Acids ಹೇಳಿದ್ವಿ. ಎಲ್ಲೆಲ್ಲಿ ಇರ್ತಾವೆ ದಿನನಿತ್ಯ ಜೀವನದಲ್ಲಿ? ಮೊಸರು, ಕರಡು, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರ್ತತೆ. ಮೊಸರು ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್, ಮಣ್ಣಿನಲ್ಲಿ ಹ್ಯೂಮಿಕ್ ಆಸಿಡ್. ಮತ್ತೆ ನೀವು ನಿಂಬೆಹಣ್ಣು ನೋಡಿರ್ಬೋದು, ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್ ಇರ್ತತೆ. ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್, ಟೊಮೊಟೊ ಹಣ್ಣಿನಲ್ಲಿ ಆಕ್ಸಲಿಕ್ ಆಸಿಡ್ ಇರ್ತತೆ, ಟೊಮೊಟೊದಲ್ಲಿ ಆಕ್ಸಲಿಕ್ ಆಸಿಡ್ ಇರ್ತತೆ. ಟೀ ಸೊಪ್ಪುಗಳು, ಟೀ ಸೊಪ್ಪಿನಲ್ಲಿ ಟ್ಯಾನಿಕ್ ಆಸಿಡ್ ಇರ್ತತೆ. ನೀವು ಯಾವತ್ತಾದ್ರು ಅಂಗಡಿಗಳಿಗೆ ಹೋದ್ರೆ ಕೂಲ್ ಡ್ರಿಂಕ್ಸ್ ತಗೊಳ್ತೀರಿ, ಕೂಲ್ ಡ್ರಿಂಕ್ಸ್ ಕೊಡುವಾಗ ಅವ್ನು ಶೇಕ್ ಮಾಡಿಕೊಡ್ತಾನೆ. ಆ ಕೂಲ್ ಡ್ರಿಂಕ್ಸ್ಗಳಲ್ಲಿ ಕಾರ್ಬೋನಿಕ್ ಆಸಿಡ್ ಇರ್ತತೆ. ಕೂಲ್ ಡ್ರಿಂಕ್ಸ್ಗಳಲ್ಲಿ ಕಾರ್ಬೋನಿಕ್ ಆಸಿಡ್. ಮತ್ತೆ ವಿನೇಗರ್ ಅಲ್ಲಿ ದುರ್ಬಲ ಅಸಿಟಿಕ್ ಆಸಿಡ್ ಇರ್ತತೆ, ದುರ್ಬಲ ಅಸಿಟಿಕ್ ಆಸಿಡ್. ಮತ್ತೆ ನೀವು ಅನೇಕ ಜಾಗಗಳಲ್ಲಿ ನೋಡ್ಕೊಂತ ಬರ್ಬೋದು, ಹುಣಸೆ ಹಣ್ಣು, ಹುಣಸೆ ಹಣ್ಣಿನಲ್ಲಿ ನೋ ಡೌಟ್ ಟಾಟರಿಕ್ ಆಸಿಡ್ ಇರ್ತತೆ. ಹುಣಸೆನಲ್ಲಿ ಟಾಟರಿಕ್ ಆಸಿಡ್, ಟೊಮೊಟಿನಲ್ಲಿ ಆಕ್ಸಲಿಕ್ ಆಸಿಡ್, ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್, ಪೈನಾಪಲ್ ಅಲ್ಲಿ ಸಿಟ್ರಿಕ್ ಆಸಿಡ್ ಇರ್ತತೆ. ಬಹುತೇಕವಾಗಿ ಎಲ್ಲೆಲ್ಲಿ ಉಳಿದ.